ಡೇಂಜರಸ್ ಮಾಲ್ ಇದು.
ಹಾಂ, ಬೆಂಕಿ ಆಗುತ್ತೆ.
ಹಾಂ, ರೂಲ್ಸ್ ಅನ್ನಕ್ಕ ಎಲ್ಲ ಭಾಳ ರೂಲ್ಸ್ ಇದಾವೆ ಇದರಲ್ಲಿ.
ನಿಮ್ಮ ಕಡೆ ಎಲ್ಲ ಈ ನಾಮಕಲ್ ಬಾಡಿ ಕ್ಯಾಬಿನ್ ಕಟ್ಸ್ತಾರೆ, ಈ ಬೆಳಗಾಂ ಬಾಡಿ ಕ್ಯಾಬಿನ್ ಕಟ್ಸಲ್ಲ ಏನಕ್ಕೆ?
ನಮ್ಮ ಸೈಡ್ ಆರಾಮಿದೆ, ಇದರಲ್ಲಿ ಏನು ಇದೆ ಇಲ್ಲ.
ಹಾಂ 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 ಹಾಂ, ಒಳ್ಳೆ ಕಂಪ್ನಿನಾ?
ಆರಾಮ್ ಕಂಫರ್ಟ್ ಅದ, ಆರಾಮ್ ಊಟ. ಹಾಂ.
ಹಾಂ.
ಇವತ್ತಿನ ವ್ಲಾಗ್ ಬಂದು ಇಂಡಿಯಾಸ್ ಫೇಮಸ್ ಯತ್ನಾಳ್ ಟ್ಯಾಂಕರ್ ಅಂದ್ರೆ LMR transport Tamil Nadu Ashok Leyland 4825 ಅಂದ್ರೆ BS6 phase 1 ಗಾಡಿನ ನೀವು ಇವಾಗ ನೋಡ್ತಿದ್ದೀರಾ. ಅವರ ಡ್ರೈವರ್ ಕೂಡ ನಮ್ ಜೊತೆ ಇದ್ದಾರೆ. ಅವ್ರು ಏನೇನ್ ಹೇಳ್ತಾರೆ ಅವ್ರ ಕಂಪನಿ ಬಗ್ಗೆ ಅಂತ ಫುಲ್ ಡೀಟೇಲ್ ಇನ್ಫಾರ್ಮೇಶನ್ ಇದೆ.
ಬಸವರಾಜ್ ಬಾಯ್ ಅವರು, welcome bye. By, ಇದು ನಾಮಕಲ್ ಕ್ಯಾಬಿನಾ?
ಹಾಂ, ನಾಮಕಲ್ ಎಲ್ಲ ಬಿಡಿ ಭಾಗಗಳನ್ನು ತಗೊಂಡು ಅಲ್ಲೇ ಸ್ವಂತ ನಾಮಕಲ್ಲಲ್ಲಿ ಫಿಟ್ಟಿಂಗ್ ಮಾಡ್ತಾರೆ ಇದು.
ಹಾಂ. ಹ್ಞೂ, ಅಂದರೆ ಈ ಕುಷನ್ ವರ್ಕ್ಸ್ ಎಲ್ಲ ನೀವೇ ಹಾಕ್ಸಿದ್ದಾ?
ಇದೆಲ್ಲ ಅವರೇ ಮಾಡಿ ಕೊಡ್ತಾರೆ.
ಹಾಂ
ಇದೆಲ್ಲ ಇವು ಎಲ್ಲ ಅಲ್ಲಿ ಎಲ್ಲ ಅಷ್ಟು ಟೋಟಲ್ ಅವರೇ ಮಾಡಿ ಕೊಡ್ತಾರೆ.
ಹಾಂ, ಅಂದರೆ ನಿಮ್ಗೆ ಯಾವ ಥರ ಬೇಕಂತ ಹೇಳಬೇಕಾಗತ್ತಾ?
ಹೇಳೋದು ಏನೇ ಇಲ್ಲ ಅಂದರೆ ಇದು ಫುಲ್ಲು ಮಾಡ್ತಾರೆ ಅಷ್ಟೇ.
ಹ್ಞೂ.
ಇದು ಇದೇ ಥರ ಇದು ಕ್ಯಾಬಿನ್ ಕಟ್ಟಿದ್ರು ನಾಮಕಲ್ಲು.
ಹಾಂ, ಅಂದರೆ ಈ ಕ್ಯಾಬಿನಲ್ಲಿ ಎಷ್ಟು ಮಂದಿ ಮಲ್ಕೊಳ್ಳೋಕ್ಕಾಗುತ್ತೆ?
ಇದರಲ್ಲಿ ಮಲ್ಕೋಬೋದು, 4 ಮಂದಿ ಮಲ್ಕೋಬೋದು.
ಹಾಂ ಹಾಂ, ಇಲ್ಲಿ ಅಂದರೆ ಇದಕ್ಕೆ ಕುಷನ್ ಒಂದೇ ಇದೆಯಲ್ಲ, ಬೆಡ್ಡು
ಹಿಂದೊಬ್ರು ಇಲ್ಲಿ ಮೂವರು. ಇಲ್ಲ, ಇಲ್ಲಿನೂ ಮಾಡಿಸ್ಬೋದು.
ಮಾಡಿಸ್ಬೇಕು ನಾವು, ಅವರಾಗೆ ಮಾಡಿಕೊಡಲ್ಲ.
ಹ್ಞೂ, ಇಲ್ಲ, ಹೇಳಿದ್ರೆ ಮಾಡಿ ಕೊಡ್ತಾರೆ, ನಾವು ಹೇಳ್ಬೇಕು ಅಷ್ಟೇ.
ಹಾಂ ಹಾಂ
ಇಲ್ಲಿ ಫುಲ್ ಇರಲಿ ಅಂತಂದ್ರೆ ಫುಲ್ ಮಾಡಿ ಕೊಡ್ತಾರೆ ಅಷ್ಟೇ.
ಹಾಂ, ಈ ಬ್ಯಾಕ್ ಡಿಸೈನ್ ಇದೆ ಅಲ್ಲ?
ಅದು ಅಲ್ಲಿ ಯಾವ ಥರ ಬೇಕಾಗುತ್ತೆ ಆ ಥರ ಡಿಸೈನ್ ಹೇಳ್ಬೋದು.
ಹಾಂ, ಇದಕ್ಕೆ ಫಾರೆಸ್ಟ್ ಡಿಸೈನ್ ಹಾಕ್ಸಿದ್ರಾ?
ಹ್ಞೂ, ಫಾರೆಸ್ಟ್ ಡಿಸೈನ್ ಇದು ಎಲ್ಲ ಸಿಂಹ ಎತ್ತುಗಳು, ನಾವು ಯಾವ ಡಿಸೈನ್ ಅಂತ ಆ ಡಿಸೈನ್ ಮಾಡ್ಬೋದು.
ಹಾಂ. ಹ್ಞೂ. ಹಾಂ, ಅಂದರೆ ನಿಮ್ದು ಯಾವ ಊರಾಗತ್ತೆ?
ನಮ್ಮದು ರಾಯಚೂರು ಡಿಸ್ಟಿಕ್, ಲಿಂಗಸೂರು ತಾಲೂಕು, ಮುದ್ಗಲ್ ಅಂತ.
ಹಾಂ, ಅಂದರೆ ನಿಮ್ಮ ಕಡೆ ಎಲ್ಲ ಈ ನಾಮಕಲ್ ಬಾಡಿ ಕ್ಯಾಬಿನ್ ಕಟ್ಸ್ತಾರೆ, ಈ ಬೆಳಗಾಂ ಬಾಡಿ ಕ್ಯಾಬಿನ್ ಕಟ್ಸಲ್ಲ ಏನಕ್ಕೆ?
ನಮ್ಮ ಸೈಡ್ ಇದೇ ನಾಮಕಲ್ದಾಗ ಕಟ್ಸ್ತಾರೆ.
ಹ್ಞೂ.
ಹೊಸಪೇಟೆ, ಬಳ್ಳಾರಿ ಅವರೆಲ್ಲ ನಾಮಕಲ್ಲು.
ಹಾಂ ಹಾಂ
ಏನಂದ್ರೆ ಈ ಕಡೆ ಬಾಗಲಕೋಟೆ, ಹುಬ್ಳಿ, ಇವು ಬೆಳಗಾವಿ ಬಾಡಿ ಕ್ಯಾಬಿನ್.
ಹಾಂ, ಅದೇನಕ್ಕೆ?
ಹ್ಞೂ, ಅದು ಅವ್ರಿಗೆ ಅದೇ ಸೆಟ್ ಆಗಿದೆ. ಈಗ ಈ ಗಾಡಿ ಹೊಡೆದ್ರೆ ಆ ಗಾಡಿ ಸ್ವಲ್ಪ ಇದಾಗ್ತದೆ.
ಹಾಂ
ಈಗ ನಾಮಕಲ್ಲು ಗಾಡಿ ಹೊಸಪೇಟೆ, ಬಳ್ಳಾರಿ ಆ ಕಡೆ ಎಲ್ಲ ನಾಮಕಲ್ಲು ಜಾಸ್ತಿ ಕಟ್ಸೋದು.
ಹಾಂ
ಅದು ಒಂದು ಇದು ಅವ್ರದ್ದು ಹೊಡ್ಯಾಕ ಇದು ಬರ್ತೈತೆ, ಅಲ್ಲಿ ರೂಲ್ಸಿನ ಆ ಥರ ಇರ್ತೈತೆ.
ಹಾಂ
ಹೊಸಪೇಟೆ, ಬಳ್ಳಾರಿ ಗಾಡಿ ಇದೇ ಕ್ಯಾಬ್.
RTO rules.
ಹ್ಞೂ ಹ್ಞೂ, ಅಂದ್ರೆ ಒಂದು ಈ ಶೇಪ್ ಬರ್ತಾವಲ್ಲ, ಅದೇ ಶೇಪ್ ಬರ್ಬೇಕು ಜಾಸ್ತಿ.
ಹಾಂ, ನಮ್ಮ ಕಲೆ ಕಟ್ಸ್ಬೇಕಂತ. ಹಾಂ ಹಾಂ ಹಾಂ. ಬೈ, ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
ನಮ್ಮದು 6ನೇ ವರ್ಷ ಸರ್ವಿಸ್.
ಹಾಂ, ಬಂದಾಗಿಂದ ಡ್ರೈವರ್ ಹೇಗಿದ್ದ?
ಒಂದು ವರ್ಷ ಕ್ಲೀನರ್ ಮಾಡಿದ್ವಿ.
ಹ್ಞೂ
ಒಂದು ವರ್ಷ ಮೇಲೆ ಕ್ಲೀನರ್ ಕೆಲಸ ಮಾಡಿದ್ವಿ. ಇವಾಗ 5 ವರ್ಷ ಆಯಿತು ಡ್ರೈವರಾಗಿ.
ಹ್ಞೂ.
ಹ್ಞೂ,
ಅಂದರೆ ನೀವು ಯಾವ್ಯಾವ ಥರ ಗಾಡಿ ಓಡಿಸಿದ್ರಿ ಇಷ್ಟು ವರ್ಷದಲ್ಲಿ?
ಎಲ್ಲ ಥರ ಓಡಿಸಿದ್ದೀವಿ.
ಹಾಂ.
ಮಹೇಂದ್ರ ಓಡಿಸಿದ್ದೀವಿ, ಈಚರ್ ಓಡಿಸಿದ್ದೀವಿ, ಲೈಲ್ಯಾಂಡ್ ಕೂಡ ಜಾಸ್ತಿ, ಲೈಲ್ಯಾಂಡ ಜಾಸ್ತಿ ಓಡಿಸಿದ್ದು ನಾವು.
ಹಾಂ, 12 ವೀಲು, 14 ವೀಲು?
Mahindra 12 wheel, Leyland 14 wheel, 12 wheel, 16 wheel ಇದು.
ಹಾಂ. ಹ್ಞೂ. ಇದು 16.
ಹ್ಞೂ.
ಈ ಗಾಡಿನೇ ಫಸ್ಟಾ 16 ವೀಲ್ ಎತ್ಕೊಂಡಿದ್ದು?
ಇಲ್ಲ, ಬೇರೆದು ಹೊಡೆದೀವಿ 16 ವೀಲ್.
ಹಾಂ.
ಇದು ಮೊನ್ನೆ ಡೀಸೆಂಟಾಗಿ ಒಂದು ತಿಂಗಳಾಯ್ತು ಬಂದಿದ್ದಕ್ಕೆ.
ಹಾಂ, ಅಂದರೆ ಹೊಸ ಗಾಡಿನೇ ಇದು?
ಹಾಂ, ಹೊಸದನಕ್ಕೆ ಆಗಿದೆ, ಒಂದು ವರ್ಷ ಆಗಿದೆ.
ಇದಕ್ಕೆ ಇಷ್ಟು ಗಾಡಿ ಓಡಿಸಿದ್ರೆ ನಿಮ್ಗೆ ಯಾವ್ದು ಚೆನ್ನಾಗಿ ಅನಿಸ್ತು?
ಹ್ಞೂ. ನಮಗೆ ಇದೇ ಫ್ರೀ ಅನಿಸ್ತೈತೆ ಲೈಲ್ಯಾಂಡ್.
ಲೈಲ್ಯಾಂಡು. ಹಾಂ, ಏನಕ್ಕೆ?
ಇದೆಲ್ಲ ಫ್ರೀ ಆಗಿರ್ತದೆ ಅಲ್ಲೇ ಅಷ್ಟೇ.
ಹಾಂ, ಟಾಟಾ ಫ್ರೀ ಇಲ್ವಾ?
ಟಾಟಾ ಫ್ರೀ ಇರೋದಿಲ್ಲ ಅದು. ಈ ಥರ ಎಲ್ಲ ಅಡಿಗೆ ಗಿಡಿಗೆ ಊಟ ಮಾಡ್ಕೊಳಕ್ಕೆ ಆ ಥರ ಇದು ಸಿಸ್ಟಮ್ ಇದು ಇರಲ್ಲ.
ಹಾಂ. ಹಾಂ, ಟಾಟಾಗೆ ಈ ಕ್ಯಾಬಿನ್ ಕಟ್ಸಿದ್ರೆ ಫ್ರೀ ಆಗುತ್ತಲ್ಲ?
ಟಾಟಾ ಕಟ್ಸಿದ್ರೆ ಫ್ರೀ ಆಗುತ್ತೆ.
ಹಾಂ.
ಈ ಬಾಡಿ ಕ್ಯಾಬಿನ್ ಇರ್ಬೇಕು ನಮ್ಗೆ.
ಹಾಂ.
ಕಂಪ್ನಿ ಬರ್ತಾವಲ್ಲ ಅವು ಸೆಟ್ ಆಗೋದಿಲ್ಲ.
ಹಾಂ, ಅದೊಂಥರ ಸಂಧಿ ಇರುತ್ತೆ ಸಣ್ಣ.
ಹಾಂ, ಇದು ಅಂದ್ರೆ ಎಲ್ಲ ಫ್ರೀಡಮ್ ಇರ್ತೈತಿ ಇದು.
ಹ್ಞೂ.
ಈಗ ಇಲ್ಲಿ ಆ ಕಡೆ ಎಲ್ಲ ಕುಂದ್ರಾಕ ಫ್ರೀಡಮ್ ಇರುತ್ತೆ ಅಷ್ಟೆ.
ಹಾಂ. ಹಾಂ, ಅಂದರೆ ನೀವು ಮಹೀಂದ್ರ ಗಾಡಿ ಓಡಿಸಿದ್ರಲ್ಲ, ಏನು ಅನಿಸ್ತು ನಿಮ್ಮ ಮಹೀಂದ್ರದಲ್ಲಿ?
ಅದು ಕಂಪ್ನಿ ಕ್ಯಾಬಿನ್ ಓಡಿಸಿದ್ದೀವಿ ಮಹೇಂದ್ರ.
ಹಾಂ.
ಅದು ಅಷ್ಟು ಅಲ್ಲೇ ಅಂದ್ರೆ ಲೋಕಲ್ ಓಡ್ತಿದ್ವಿ ಅದು.
ಹಾಂ, 12 ವೀಲ್.
ಹಾಂ, ಅದು ಲೋಕಲ್ ಅಲ್ಲ, ಏನು ಅಡಿಗೆ ಪಡಿಗೆ ಏನು ಮಾಡ್ತಿದ್ದಿಲ್ಲ, ಊಟ ಗೀಟ ಹೊರಗಡೆ ಹೋಟೆಲ್ದಲ್ಲೇ ಮಾಡ್ತಿದ್ವಲ್ಲ, ಅದು ಸೆಟ್ಟಾಗಿತ್ತು ಅದು.
ಹಾಂ. ಹಾಂ. ಹಾಂ, ಮಹೀಂದ್ರ ಗಾಡಿ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿತ್ತು ಅದು.
ಹಾಂ, ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಮಹೀಂದ್ರ ಗಾಡಿ ಅಷ್ಟು ಚೆನ್ನಾಗಿಲ್ಲ ಅಂತ.
ಏ ಚೆನ್ನಾಗಿ ಇರುತ್ತೆ ಅದು. ನಾವು ಅಲ್ಲೇ ಲೋಕಲ್ ಅಡ್ಡಾಡ್ತಿದ್ವಲ್ಲ, ಅದು ಅಲ್ಲಿಗೆ ಚೆನ್ನಾಗಿತ್ತು. ಲಾಂಗ್ ಹೊಡಿಬೇಕಾದ್ರೆ ಇಂಥದ್ದು ಬೇಷ್, ಯಾಕಂದ್ರೆ ಎಲ್ಲ ಊಟ ಗೀಟ ಸೆಟ್ ಆಗೋದಿಲ್ಲ ಬೇರೆ ಕಡೆ ಹೋದಾಗ.
ಹಾಂ. ಹಾಂ.
ಗಾಡ್ಯಾಗ ಮಾಡ್ಕ್ಯನಕ ನಡಿತದೆ ಅದು.
ಹಾಂ. ಹಾಂ, ಇವಾಗ ಏನು ಲೋಡ್ ಮಾಡಿ ಬಂದಿದ್ರಿ?
ಇವಾಗ ಎತ್ತನ ಇಲ್ಲಿ.
ಅಂದರೆ ಎಲ್ಲಿಂದ?
ಇದು ಚಿಕ್ಕೋಡಿ.
ಚಿಕ್ಕೋಡಿ ಅಂದರೆ ಕರ್ನಾಟಕದಿಂದ ಲೋಡ್ ಮಾಡೋದು?
ಹಾಂ, ಕರ್ನಾಟಕ.
ಹಾಂ, ಅಂದರೆ ಎಲ್ಲೆಲ್ಲಿಂದ ಲೋಡ್ ಆಗುತ್ತೆ?
ಅದು ಚಿಕ್ಕೋಡಿಲಾಸಿ ವಾಸ್ಕೋ ಗೋವಾಕ್ಕೆ ಹೋಗ್ಬೇಕು.
ಎಲ್ಲ ಕರ್ನಾಟಕದಿಂದನೇ ಹೋಗೋದಾ?
ಕರ್ನಾಟಕ ಎಲ್ಲ ಬೇರೆ ಬೇರೆ ಕಡೆ ಸಿಗ್ತದೆ ಎತ್ತನ ಇಲ್ಲ.
ಹಾಂ.
ಎಲ್ಲ ಕಡೆ ಸಿಗ್ತದೆ ಎತ್ತನ ಇಲ್ಲ.
ಹಾಂ.
ಎಲ್ಲೆಲ್ಲಿ ಇದು BPCL petrol ಇರ್ತಾವಲ್ಲ, BPCL, IOCL, HPCL, ಅದಕ್ಕೆ ಈ ಗಾಡಿದು ತುಂಬ್ಕೊಂಬಂದು ಇಲ್ಲಿ ಖಾಲಿ ಮಾಡ್ಬೋದು.
ಹಾಂ. ಅಲ್ಲಿ.
ಹ್ಞೂ.
ಹಾಂ, ಇದು ಏನಕ್ಕೆ ಯೂಸ್ ಆಗುತ್ತೆ?
ರಾಯಪುರ, ಕರ್ನಾಟಕ ಈ ಕಡೆ ಎಲ್ಲ, ಕೊಚ್ಚಿನ್, ಹಾಂ, Mangaluru, Goa, all India permit ಇದೆ ಒಟ್ಟು ಗಾಡಿ.
ಮಂಗಳೂರು. ಹಾಂ.
ಎತ್ತನ ಎಲ್ಲಿಲ್ಲ ಎಲ್ಲಿಗಾರ ಹೊಡಿಬೋದು.
ಹಾಂ, ಅಂದರೆ ಒಂದು ಸೈಡ್ ಎಂಪ್ಟಿ ಹೋಗುತ್ತಾ?
ಹಾಂ, ಒಂದು ಸೈಡ್ ಎಂಪ್ಟಿ, ಒಂದು ಸೈಡ್ ಲೋಡ್.
ಹಾಂ, ಅಂದರೆ ಲಾಸ್ ಆಗಲ್ಲ ಒಂದು ಸೈಡ್ ಎಂಪ್ಟಿ ಹೋಗಿದ್ರೆ?
ಏನನ್ನ ಅದು ನಮಗೆ.
ಮತ್ತೆ ಹಾಂ, ಅಂದರೆ ಎಷ್ಟು ಟನ್ ಕೆಪಾಸಿಟಿ ಇದು ಟ್ಯಾಂಕಿಗೆ?
ಹಾಂ, ಡಬಲ್ ಬಾಡಿಗೆ ಇರ್ತದೆ ಅದೊಂದು ಡಬಲ್. ಇದಕ್ಕೆ ಟ್ಯಾಂಕ್ 40,000 KL ಅಂತ ಬರ್ತದೆ.
ಹಾಂ, ಅಂದರೆ 40 ಟನ್?
ಹಾಂ, ಏನು 40 ಟನ್ ಅಲ್ಲ, 33 ಟನ್ ಬರ್ತದೆ ಅಷ್ಟೇ.
40 ಟನ್? 35? ಹಾಂ
ಇದು ಕೆಪಾಸಿಟರ್ 35 ಟನ್.
ಹಾಂ
ಇದು ಟ್ಯಾಂಕಿಂದು ನಾವು ಇದು ಹೊಸ್ದಾಗಿ ಬಂದಿದ್ದೀವಲ್ಲ, ಅಷ್ಟು ಇನ್ನೂ ಮಾಹಿತಿ ಇಲ್ಲ ಇದರಲ್ಲಿ.
ಹಾಂ. ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ನೀವು?
ಈ ಕಂಪ್ನಿ ಬಂದು ಅದೇ ಒಂದು ತಿಂಗಳ. ಬೇರೆದು ಬಾಡಿ ಗಾಡಿಗೆ ಅಂತಂದ್ರೆ ಅದು 30 ಟನ್ ಪಾಸಿಂಗ್ ಇರ್ತದೆ 16 ಇಲ್ಲದ್ರ.
ಹಾಂ ಹಾಂ, 35.
ಹಾಂ, 35. ಇದಕ್ಕೆ ಕಮ್ಮಿ ಇದು ಟ್ಯಾಂಕಿಂದು ಗೇಜಿನ ಲೆವೆಲ್ ಇರ್ತಾವಲ್ಲ, ಹಂಗಾಗಿ ಇದು ಅದ್ರ ಸಿಸ್ಟಮ್ ಇದು ನಮ್ಗೆ ಅಷ್ಟು ಇದು ಇಲ್ಲ.
ಹಾಂ ಹಾಂ ಹಾಂ. ಇದು ಏನಕ್ಕೆ ಹೋಗುತ್ತೆ?
ಇದು ಪೆಟ್ರೋಲ್ ರೆಡಿ ಆಗ್ತದೆ ಇದ್ರಲ್ಲೈಸಿ.
ಇದರಿಂದ ಇದರಿಂದ ಪೆಟ್ರೋಲ್ ರೆಡಿ ಆಗುತ್ತಾ?
ಪೆಟ್ರೋಲ್ ಇಲ್ಲ, ಡೀಸೆಲ್ ರೆಡಿ ಆಗ್ತದೆ.
ಇದರಿಂದ?
ಹ್ಞೂ
ಹಾಂ, ಅದು ಬೇಕೇ ಆಗುತ್ತಾ?
ಹಾಂ,
ಮತ್ತು ಎಕ್ಸ್ಪೋರ್ಟ್ ಆಗುತ್ತಾ?
ಎಕ್ಸ್ಪೋರ್ಟ್ ಆಗೋದಿಲ್ಲ, ಎಕ್ಸ್ಪೋರ್ಟ್ ಮಾಲ್ ಬರ್ತದೆ ಅರ್ಧ.
ಹಾಂ
ಇದು ಬಯೋ ಡೀಸೆಲ್, ಇದು ಬಯೋ ಅಂತ ನೋಡು, ಎಥನಾಯಿಲ್, ಇದು ಅದು ಏನೋ ಮಿಕ್ಸ್ ಮಾಡ್ತಾರೆ ಒಟ್ಟು. ಇದು ಭಾರತ್ ಪೆಟ್ರೋಲ್ ಡಿಪೋ ಇರ್ತಾವೆ ನೋಡು, ಡಿಪೋಕ್ಕೆ ಹೋಗ್ತದೆ ಇದು.
ಹಾಂ. ಹ್ಞೂ, ಅಂದರೆ ಇದು ಸಕ್ಕರೆ ಫ್ಯಾಕ್ಟ್ರಿಯಿಂದ ಲೋಡ್ ಆಗೋದಾ?
ಹಾಂ, ಶುಗರ್.
ಹಾಂ, ಕಬ್ಬಿಂದ ಬರೋದು ಇದು.
ಹಾಂ, ಕಬ್ಬಿಂದ ಬರೋದು.
ಕಂಪನಿ ಎಷ್ಟು ಗಾಡಿ ಇದೆ?
ಇದು ಟ್ಯಾಂಕರ್ ಗಾಡಿ ಒಂದು 500 ಇದೆ.
ಮತ್ತು ಇದು ಬಿಟ್ಟು ಬೇರೆ ಗಾಡಿ ಇದೆಯಾ?
LPG gas ಇದೆ.
ಸಿಲಿಂಡರ್ ಗಾಡಿನೂ ಇದೆಯಾ?
ಹಾಂ, ಅವು ಅದಾವಲ್ಲ LPG gas, LPG.
ಹಾಂ, ಟ್ರೈಲರ್ ಗಾಡಿ.
ಹಾಂ, ಅದು ಇದೆ, ಇವು ಅದೇ.
ಹಾಂ ಹಾಂ. ಟೋಟಲ್ ಆಗಿ ಎಷ್ಟಿದೆ?
ಟೋಟಲ್ ಇರ್ಬೋದು ಒಂದು ಇವು ಒಂದು 500, ಅವೊಂದು 100 ಅಂದ್ರೆ ಒಂದು 600 ಗಾಡಿ ಇರ್ಬೋದು ಅನ್ಸುತ್ತೆ, ನನಗೂ ಕನ್ಫರ್ಮ್ ಗೊತ್ತಿಲ್ಲ.
ಹಾಂ ಹಾಂ. ನೀವೆಷ್ಟು ಗಾಡಿ ನೋಡಿದ್ದೀರಾ?
ನಾವು ರೋಡ್ ಮ್ಯಾಗ ಎಲ್ಲ ಕಡೆ ಕಾಣ್ತಾವೆ ಪಾರ್ಕಿಂಗ್. ಮೊನ್ನೆ ಹೋಗಿದ್ದೆ ನಾಮಕಲ್ಲಿಗೆ, ಇದ್ದವು ಅಲ್ಲೇ ಒಂದು 40 ಗಾಡಿ ಇದ್ದವು ಪಾರ್ಕಿಂಗಲ್ಲಿ.
ಹಾಂ. ಹ್ಞೂ, ಎಲ್ಲ ಗಾಡಿ ಲೋಡಿಂಗ್ ಮಾಡ್ತಾ ಇರ್ತಾರಾ?
ಹಾಂ, ಎಲ್ಲ ಗಾಡಿ ಹಂಗೆ ಲೋಡ್ ಹೋಗೋದು, ಏನೋ ಗಾಡಿ ಕೆಲಸ ಬಂದವು ಅಂದ್ರೆ ಅಲ್ಲಿ ಬರೋದು, ಗಾಡಿ ಕೆಲಸ ಮಾಡ್ಸ್ಕೊಳೋದು, ಲೋಡಿಗೆ ಹೋಗೋದು.
ಹಾಂ ಹಾಂ ಹಾಂ. ಮೇನ್ ಆಫೀಸ್ ಎಲ್ಲಿದೆ ಈ LMR ಕಂಪ್ನಿದು?
ಇದು ಮೇನ್ ಆಫೀಸ್ ನಾಮಕಲ್ ಇರ್ಬೋದು ಅಷ್ಟೆ.
ಹಾಂ
ನಾವು ಆಫೀಸಿಗೆ ಹೋಗಿಲ್ಲ ಇನ್ನು ಅಷ್ಟೇ.
ಹಾಂ
ನಾಮಕಲ್ ಗಾಡಿ ಅಂತ ಹೇಳ್ತಾರೆ.
ಹಾಂ. ಇದಕ್ಕೆ
ಹ್ಞೂ, ನಾಮಕಲ್ ಓನರ್ ಗಾಡಿ.
ಹಾಂ, ಓನರ್ ಇರೋದೇ ನಾಮಕಲ್ ಅವರಾ?
ಹ್ಞೂ, ಇಲ್ಲಿ ಖಾಲಿ ಮಾಡಿದ್ವಾ, ಎಲ್ಲಿ ಲೋಡಿಂಗ್ ಇರುತ್ತೆ ಬೇರೆ ಬೇರೆ, ಎಲ್ಲಿ ಕರ್ನಾಟಕದಾಗ ಲೋಡಿಂಗ್ ಪಾಯಿಂಟ್ ಜಾಸ್ತಿ ಇರೋದು, ಅಲ್ಲೆಲ್ಲ ಲೋಡ್ ಮಾಡೋದು.
ಹಾಂ
ಕೇರಳ, ಕೊಚ್ಚಿನ್, ಆಂಧ್ರ, ತಮಿಳ್ನಾಡು ಎಲ್ಲ ಕಡೆ ಹೊಡಿಬೋದು.
ಹಾಂ. ನೀವು ಲಾಂಗ್ ಅಂತ ಅಂದರೆ ಈ ಬಂದು ಒಂದು ಮಂತಲ್ಲಿ ಎಲ್ಲಿ ಮಟ್ಟ ಹೋಗಿದ್ದೀರಾ?
ಹ್ಞೂ, ಲಾಂಗ್ ಅಂದ್ರೆ ಅಲ್ಲೇ ಕರ್ನಾಟಕ ಮೈಸೂರು, ಮತ್ತು ಅದೇ ನಾಮಕಲ್ ಕರೂರು ಅಂತ ಬರುತ್ತೆ.
ಹಾಂ ಹಾಂ, ತಮಿಳ್ನಾಡು.
ಹ್ಞೂ, ತಮಿಳ್ನಾಡು ಅಲ್ಲೇ ಹೋಗಿದ್ವಿ.
ಹ್ಞೂ
ಇದು ಒಂದು ಟ್ರಿಪ್ಪು ಹೊಂಟಿದ್ವಿ.
ಹ್ಞೂ. ಇದು ಮೂರನೇ ಟ್ರಿಪ್ಪಾ?
ಹಾಂ, ಮೂರನೇ ಟ್ರಿಪ್ ಇದು.
ಹಾಂ.
ಹ್ಞೂ,
ಒಂದು ಮಂತಿಗೆ ಎಷ್ಟು ಟ್ರಿಪ್ ಆಗುತ್ತೆ ಇದರಲ್ಲಿ?
ನಾವು ಲೋಡ್ ಇದು ಖಾಲಿ ಆಯ್ತು ಅಂದ್ರೆ ಬೇಗ ಬೇಗ ಬರ್ಬೋದು.
ಹಾಂ
ಇವು ಅಲ್ಲಿ ಗಾಡಿ ಜಾಸ್ತಿ ಇದ್ವು ಅಂದ್ರೆ ಗಾಡಿ ಖಾಲಿ ಆಗೋದಿಲ್ಲ, ಆಲ್ಟಿಂಗ್ ಆಗಿಬಿಡ್ತದೆ.
ಹಾಂ.
ಆತು ತಿಂಗಳದಾಗ ಹೊಡೆದ್ವು ಅಂತಂದ್ರೆ 4 ತನಕ ಆತು.
ಹ್ಞೂ. ಅಂದರೆ ಲಾಂಗ್ ಹೋದಷ್ಟು ಬಾಡಿಗೆ ಜಾಸ್ತಿ ಇರುತ್ತೆ ಅಂದರೆ ನಿಮಗೆ ಸ್ಯಾಲ್ರಿ?
ಏ ಸ್ಯಾಲ್ರಿ ಇಲ್ಲ, ಇದು ಫಿಕ್ಸ್ ಪೇಮೆಂಟ್ ಇದು 35,000.
ಹಾಂ ಹಾಂ ಹಾಂ. ಮಂತ್ಲಿ? ಹಾಂ, ಅಷ್ಟೇ, ಅದಕ್ಕೇನು ಜಾಸ್ತಿ ಇಲ್ಲ.
ಹಾಂ, ಮಂತ್ಲಿ. ಏನಿಲ್ಲ, ಅದೇ 35,000.
ಹಾಂ ಹಾಂ. ಎಲ್ಲಿಗೆ ಹೋಗಿ, ಕರ್ನಾಟಕನೇ ಓಡಿಸ್ಕೊಳ್ಳಿ ಬೇಕಿದ್ರೆ, ಆಲ್ ಇಂಡಿಯಾನೇ ಓಡಿಸ್ಕೊಳ್ಳಿ.
ಹಾಂ, ಏನಾರ ಇದು ಇಲ್ಲ, ರಿಸ್ಕ್ ಅಂಬೋದಿಲ್ಲ.
ಹಾಂ ಹಾಂ. ಅಂದರೆ ರಿಸ್ಕ್ ಇಲ್ವ ಇದರಲ್ಲಿ?
ಹ್ಞೂ, ಆರಾಮ್, ಏನು ಟೆನ್ಷನ್ ಇಲ್ಲ.
ಏನಕ್ಕೆ?
ಬಾಡಿ ಗಾಡಿ ಅಂತಂದ್ರೆ ಎಲ್ಲ ಅವು ಭಾಳ ಇದು ರೆಸ್ಟ್ ಸಿಗ್ತೈತಿ.
ಹಾಂ.
ಇದು ಏನಪ್ಪ ಅಂದ್ರೆ ಹೋಗಿ ಅಲ್ಲಿ ನಿಂದ್ರಕ ಇದು ನಿಂತು ಗಾಡಿ ಭಾಳ ಇದ್ವು ಅಂದ್ರೆ 2 ದಿನ 3 ದಿನ 4 ದಿನ ಹಾಲ್ಟ್ ಆಗುತ್ತೆ.
ಹಾಲ್ಟ್ ಆಗುತ್ತೆ.
ಅಲ್ಲಿ ಆರಾಮ್ ಜಳಕ ಗಿಳಕ ಎಲ್ಲ ಮಾಡ್ಕ್ಯಂದು ಆರಾಮ್ ಇರ್ಬೋದು.
ಹಾಂ. ಹಾಂ.
ಅವು ಆ ಥರ ಎಲ್ಲ ಹೋಗ್ಬೇಕು, ಹಂಗೆ ಬರ್ಬೇಕು ಅವು ಆ ಥರ.
ಹಾಂ, ಟೈಮಿಂಗ್ ಇರುತ್ತೆ ಈ ಲೋಡಿಗೆ?
ಇದಕ್ಕೆ ಟೈಮಿಂಗ್ ಏನು ಇರೋದಿಲ್ಲ. ಇದಕ್ಕೆ
ಟೈಮಿಂಗ್ ಇಲ್ವಾ ಈ ಲೋಡಿಗೆ?
ಟೈಮಿಂಗ್ ಇರ್ತದ, ಇಷ್ಟ ಅಂತ ಇರ್ತದೆ, ಪೂರಾ ಅರ್ಜೆಂಟ್ ಏನು ಇರೋದಿಲ್ಲ ಇದ್ರದ್ದು.
ಹಾಂ. ಹಾಂ.
ಒಂದೊಂದು ಟೈಮ್ನಲ್ಲಿ ಅರ್ಜೆಂಟನ್ನು ಇರ್ತದ, ಬೇಗ ಬರ್ಬೇಕು.
ಹಾಂ. ಹಾಂ, ಅರ್ಜೆಂಟ್ ಅಂದರೆ ಎಷ್ಟು ದಿನಕ್ಕೆ ಹೋಗಬೇಕಾಗತ್ತೆ?
ಅದೇ ಅದು ಟೈಮಿಂಗ್ ಅಂತ ಇರ್ತೈತಿ, ಬಿಲ್ಲಲ್ಲಿ ಇರ್ತದೆ ಅದು.
ಹಾಂ.
ಆ ಟೈಮಿಂಗ್ನೊಳಗೆ ರೀಚ್ ಆಗ್ಬೇಕು.
ಹ್ಞೂ, ಅಂದರೆ
ಅಲ್ಲಿ ಹೋಗಿಂದ ಆಲ್ಟಿಂಗ್ ಆಗಕ್ಕೆ ನಡೀತೈತೆ, ನಾವು ದಾರ್ಯಾಗ ಆಲ್ಟ್ ಮಾಡ್ಬಾರ್ದು ಗಾಡಿನ.
ಹಾಂ, ಅವ್ರಿಗೆ ಗೊತ್ತಾಗತ್ತಾ ಗಾಡಿ ಎಲ್ಲಿ ನಿಂತಿದೆ ಅಂತ?
ಹ್ಞೂ, GPS ಇದೆ ಗಾಡಿಗೆ.
ಹಾಂ.
ಅವ್ರು ಎಲ್ಲಿದೆ, ಎಲ್ಲಿ ಹೊಂಟದೆ, ಎಲ್ಲೇ ಸ್ಟಾಪ್ ಆಗುತ್ತೆ ಗೊತ್ತಾಗುತ್ತೆ, ಮೆಸೇಜ್ ಹೋಗುತ್ತೆ.
ಹಾಂ. ಇವಾಗ ಈ ಕಂಪ್ನಿಗೆ ಯಾವ ಥರದ್ರಲ್ಲಿ ಬಂದ್ರಿ?
ನಮ್ಮ ಫ್ರೆಂಡ್ ಮಾಡ್ತಿದ್ರು ಇವರು ಇದರಲ್ಲಿ.
ಹಾಂ, ಡ್ರೈವರ್ ಆಗಿದ್ದರು.
ಹಾಂ, ಅವರೇ ಡ್ರೈವರ್ ಇದರಲ್ಲಿದ್ದರು.
ಹಾಂ.
ಅವರೇ ಚೆನ್ನಾಗಿದೆ ಬಾ ಅಂತಂದರು. ಇದು ಕರ್ನಾಟಕದಲ್ಲಿ ಇತ್ತು ಇದು ಗಾಡಿ.
ಹಾಂ.
ಇಂಥಲ್ಲಿ ಮ್ಯಾನೇಜರಿಗೆ ಹಚ್ಚಿದ್ವಿ, ಕರ್ನಾಟಕದಲ್ಲಿ ನಾಮಕಲ್ ಗಾಡಿ ಇದೆ ಅಂತಂದರು.
ಹ್ಞೂ.
ಬಂದ್ವಿ, ಫೋನ್ ಹಚ್ಚಿದ್ವಿ ಮ್ಯಾನೇಜರಿಗೆ.
ಹಾಂ.
ಅಲ್ಲಿ ಇದರಲ್ಲಿತ್ತು ಕರ್ನಾಟಕ ಶಿವಶಕ್ತಿ ಶುಗರ್ ಫ್ಯಾಕ್ಟ್ರಿಯಲ್ಲಿ ಗಾಡಿ ಕೊಟ್ಟರು, ಲೋಡ್ ಮಾಡ್ಕೊಂಡು ಬಂದ್ವಿ ಮೈಸೂರು.
ಹಾಂ. ಹಾಂ.
ನಾವು ಡ್ರೈವರ್ ಕೇಳ್ಕೊಂಡಿದ್ವಿ ಮೊದಲೆಲ್ಲ, ನಮಗೆ ಸ್ವಲ್ಪ ತಿಳ್ಕೊಂಡಿದ್ವಿ ಇದ್ರ ಬಗ್ಗೆ, ತಿಳ್ಕೊಂಡು ಮಾಡ್ಬೇಕು, ತಿಳ್ಕೊಲಾರ್ದ ಬರಬಾರ್ದು.
ಹಾಂ. ಹಾಂ. ಹಾಂ, ಯಾವ್ಯಾವ ಥರ ರೂಲ್ಸ್ ಇದೆ?
ರೂಲ್ಸ್ ಅನ್ನಕ್ಕೆ ಎಲ್ಲ ಭಾಳ ರೂಲ್ಸ್ ಇದಾವೆ ಇದರಲ್ಲಿ.
ಹಾಂ, ಅಂದರೆ ಯಾವ ಥರದ?
ಇದು ಎಲ್ಲ ನೋಡ್ಕೋಬೇಕು, ಜವಾಬ್ದಾರಿ ಅನ್ನೋದು ಒಂದು ಇಷ್ಟು ಮಾಲಿಂದ ಎಲ್ಲ ನಮ್ಮ ಕಡೆ ಇರ್ತದೆ.
ಹಾಂ.
ಈಗ ಯಾರು ಅದಾರ ಹೇಳ, ನಾವು ಒಬ್ಬರು ಎಲ್ಲ ಅಲ್ಲಿ ಏನು.
ಒಂದು ಗಾಡಿಗೆ ಒಂದೇ ಡ್ರೈವರಾ?
ಹ್ಞೂ, Single driver.
ಸಿಂಗಲ್ ಡ್ರೈವರ್? ಯಾವ ಗಾಡಿಗೂ ಡಬಲ್ ಡ್ರೈವರ್ ಇಲ್ಲ?
ಡಬಲ್ ಇದ್ದಾರೆ, ಇರೋರು ಇದ್ದಾರೆ, ನಾವು ಸಿಂಗಲ್ ಇದೀವಿ.
ಹಾಂ. ಹಾಂ.
ಎಲ್ಲ ಸಿಂಗಲ್ ನಮ್ಗೆ. ಇವು ಈ ಗಾಡಿಯಲ್ಲಿ ಅವರು ಸಿಂಗಲ್ ಇದ್ದಾರೆ.
ಹ್ಞೂ, ಅಂದರೆ ಅವ್ರು ಎಲ್ಲಿಗೆ ಹೇಳ್ತಾರೆ ಅಲ್ಲಿಗೆ ಹೋಗಲೇಬೇಕಾಗತ್ತೆ.
ಹಾಂ, ಹೋಗಲೇಬೇಕಾಗುತ್ತಾ. ಒಂದೊಂದು ನಾವು ಒಬ್ಬೊಬ್ಬರು ಡ್ರೈವರು ಲಾಂಗ್ ಹೋಗೋದಿಲ್ಲ ಅಂದ್ರೆ ಇಲ್ಲೇ ಲೋಕಲ್ ಹೊಡಿ ಅಂತಾರೆ.
ಹಾಂ.
ನಾವು ಲಾಂಗ್ ಹೋಗ್ತೀವಿ ಅಂದ್ರೆ ಲಾಂಗ್ ತುಂಬ್ತಾರೆ.
ನಾವೇ ಹೇಳಬೇಕಾಗತ್ತೆ.
ಇಲ್ಲ, ಅವರು ಹೇಳ್ತಾರೆ, ಅವರು ನಮಗೆ ಕೇಳ್ತಾರೆ, ಇಷ್ಟು ಹಿಂಗೈತೆ ನೋಡಂತ.
ಹಾಂ.
ಲಾಂಗ್ ಇದ್ರೆ ಪೂರ ಇವು ಲೋಕಲಲ್ಲಿ ಇಲ್ಲೇ ಕರ್ನಾಟಕ, ಮಹಾರಾಷ್ಟ್ರ, ನಮ್ಮ ಕರ್ನಾಟಕ ಸುತ್ತ ಇದಕ್ಕೆ ಹತ್ತಿದ ಬಾರ್ಡ್ರ್ನ್ಯಾಗ ಏನು ಕೇಳೋದಲ್ಲ. ಪೂರಾ ಬಿಹಾರ, ಪಾಟ್ನಾ, ಆ ಕಡೆ UP ಆ ಕಡೆ ಅಂದ್ರೆ ಹೋಗ್ತೇನಂತ ಕೇಳ್ತಾರೆ ಒಂದು ಮಾತು.
ಹಾಂ, ನೀವು ಹೌದಂದರೆ ಮಾತ್ರ ಲೋಡ್ ಮಾಡಿಸ್ತಾರಾ?
ಹ್ಞೂ,
ನಿಮ್ಮ ಸ್ವಂತ ಲೋಡಾ ಇದು?
ಅವ್ರ ಕಾಂಟ್ಯಾಕ್ಟ್ ಇರ್ತಾವೆ. ಟ್ರಾನ್ಸ್ಪೋರ್ಟ್ ಇದೆ, LMR transport ಇದೆ.
ಹಾಂ, ಸ್ವಂತ ಟ್ರಾನ್ಸ್ಪೋರ್ಟ್.
ಅವ್ರು ಹೋಗಿ, ಹ್ಞೂ, ಸ್ವಂತ ಟ್ರಾನ್ಸ್ಪೋರ್ಟ್ ಇದೆ, ಅವ್ರು ಟ್ರಾನ್ಸ್ಪೋರ್ಟ್ ಇದೆ.
ಹಾಂ.
ಅವ್ರು ಹೋಗಿ ಅಲ್ಲಿ ಫ್ಯಾಕ್ಟ್ರಿಯಲ್ಲಿ ಮಾಲ್ ಕೊಡ್ತಾರೆ, ಲೋಡ್ ಆಗಿ ನಮ್ದು ಹೊಡ್ಯೋದಷ್ಟೇ.
ಹ್ಞೂ.
ಅಲ್ಲಿ ನೋಡ್ತಾರೆ, ಈಗ ಲೋಡ್ ಮಾಡಿದ್ದು ಅಲ್ಲಿ ಫಸ್ಟಿಗೆ ಒಳಗೆ ಚೆಕ್ ಮಾಡ್ತಾರೆ ಅದನ್ನು.
ಹ್ಞೂ, ಲೋಡ್ ಯಾವ ಥರ ಐತಂತ.
ಹ್ಞೂ, ಮಾಲ್ ಇದು ಯಾವುದು ತುಂಬ್ಕೊಂಬ ಈಗ ಗಾಡಿ ಬಿಚ್ಚಿ ನೋಡೋಕ್ಕಾಗೋದಿಲ್ಲ ಅವರು.
ಹಾಂ.
ಅದಕ್ಕೆ ಅದನ್ನು ಶಾಂಪಲ್ ಒಯ್ದು ಕಾಸಿ ನೋಡಿ ಮಾಲ್ ಓಕೆ ಇದೆ ಅಂತಂದು ಖಾಲಿ ಮಾಡ್ತಾರೆ.
ಹಾಂ.
ಇದು ಆರಾಮಿದೆ, ಇದರಲ್ಲಿ ಏನು ಇದೆ ಇಲ್ಲ, ಆರಾಮ್ ಕಂಫರ್ಟ್ ಅದ, ಆರಾಮ್ ಊಟ.
ಹಾಂ. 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 ಹಾಂ, ಒಳ್ಳೆ ಕಂಪ್ನಿನಾ?
ಹಾಂ,
ಹಾಂ.
ಅಂದರೆ ನಿಮ್ಗೆ ಯಾವ ಥರದಲ್ಲಿ ಕಂಪ್ನಿ ಇಷ್ಟ ಆಯ್ತು?
ಏನಂತಂದ್ರೆ ಎಲ್ಲ ಮೊದಲು ಬಾಡಿ ಗಾಡಿ ಹೊಡಿತಿದ್ವಿ ನಾವು, ಅದೆಲ್ಲ ಭಾಳ ಇದು ಅದು.
ಹಾಂ. ರಿಸ್ಕಿ.
ಹಾಂ, ಎಲ್ಲ ಭಾಳ ರಿಸ್ಕ್.
ಹಾಂ.
ಇದರಲ್ಲಿ ಅಂದ್ರೆ ಏನೂ ಇಲ್ಲ, ಇದು ಆರಾಮ್ ಹೊಡಿಬೋದು.
ಹಾಂ, ನಿಮ್ಗೆ ಇನ್ಶೂರೆನ್ಸ್ ಇದೆಯಾ?
ಹಾಂ, ಇನ್ಸುರೆನ್ಸು ಮಾಡಿಸಿಲ್ಲ, ಮಾಡಿಸ್ಬೇಕು.
ಇನ್ಶೂರೆನ್ಸ್. ಹಾಂ.
ಎಲ್ಲರೂ ಮಾಡ್ಸಕತ್ತಿದಾರೆ, ನಾವು ಇನ್ಸುರೆನ್ಸ್ ಇಲ್ಲ, ಇರ್ಬೇಕು ಅದೊಂದು.
ಹಾಂ. ಕಂಪ್ನಿಂದಿಲ್ಲ.
ಕಂಪ್ನಿಯಿಂದ ಹೆಂಗಿದೆ ನಮಗಿನ್ನ ಒಂದು ಮಂತ್ ಆಗಿದೆ ಅಲ್ಲ ಬಂದು, ಗೊತ್ತಿಲ್ಲ.
ಹಾಂ. ಹ್ಞೂ.
ಮಾಡಿಸಿ ಕೊಡ್ತಾರೆ ನನ್ನ ಕಡೆ.
ಕರೆಕ್ಟಾಗಿ ನಿಮ್ಮ ಸ್ಯಾಲ್ರಿ ಕೊಟ್ಬಿಡ್ತಾರಾ?
ಹಾಂ, ಒಂದು ತಿಂಗಳ ತಿಂಗಳ ಸ್ಯಾಲ್ರಿ.
ಹ್ಞೂ.
ಹ್ಞೂ.
ಅಂದರೆ ಒನ್ ಮಂತ್ ಆಗ್ತಿದ್ದಂಗೆ ನಿಮ್ಮ ಅಕೌಂಟಿಗೆ ಬಂದುಬಿಡುತ್ತೆ.
ಹಾಂ
ಟ್ರಿಪ್ ಆಗಲೇ ಆಗದೇನೆ ಇರಲಿ.
ಹಾಂ,
ಒಳ್ಳೆ ಕಂಪ್ನಿನಾ?
ಒಳ್ಳೆ ಕಂಪ್ನಿ.
ಹಾಂ. ಇವಾಗ ಯಾರಾದರೂ ಹೊಸದಾಗಿ ಬರಬೇಕಂತಿದ್ರೆ ಯಾವ ಥರದ್ರಲ್ಲಿ ಬರಬೇಕು ಈ ಕಂಪ್ನಿಗೆ?
ಈ ಕಂಪ್ನಿಗೆ ಮೊದಲು ಎಲ್ಲ ತಿಳ್ಕೊಬೇಕು ಕಂಪ್ನಿದು ಹೆಂಗೆ ಗಾಡಿದು ಏನು ಅಂತೇಳಿ ತಿಳ್ಕೊಂಡು ಎಲ್ಲ ಸ್ವಲ್ಪ ಮೇಲೆ ತಿಳ್ಕೊಬೇಕು ಇದ್ರೊಳಗೆ ಗಾಡಿದು ಅಂತಂದ್ರೆ ಯಾವ ಥರ ಯಾವ ಥರ ಲೋಡ್ ಮಾಡ್ಬೇಕು, ಯಾವ ಥರ ಅನ್ಲೋಡ್ ಮಾಡ್ಬೇಕು.
ಹ್ಞೂ. ಹ್ಞೂ. ಹ್ಞೂ.
ಈಗ ಹೊಸ್ದಾಗಿ ಬಂದ್ಬಿಟ್ರೆ ಭಯ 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 ಆಗಕತ್ತಿ ಬಿಡುತ್ತೆ.
ಹಾಂ.
ಎಲ್ಲ ಡೇಂಜರಸ್ ಮಾಲ್ ಇದು.
ಹಾಂ, ಬೆಂಕಿ ಆಗುತ್ತೆ.
ಹಾಂ, ಮತ್ತೆ ಡೀಸೆಲ್ ಪೆಟ್ರೋಲ್ ಆಗ್ತದಲ್ಲ, ಆಗ್ತದ, ಏನೋ ಹುಷಾರಿರ್ಬೇಕು.
ಹಾಂ. ಹಾಂ.
ಸೊ ಅದಕ್ಕೆ ಹೇಳೋದು, ಮೊದಲು ತಿಳ್ಕೊಂಡು ಬಂದರೆ ಏನೇ ಆಗೋದಿಲ್ಲ ಕಂಪ್ನಿ.
ಅಂದರೆ ಯಾವ ಥರ ಅನ್ಲೋಡಿಂಗ್ ಮಾಡ್ತಾರೆ?
ಅದೇ ಇದು ಪೈಪ್ ಹಚ್ಚಿ ಅನ್ಲೋಡ್ ಮಾಡ್ತಾರೆ, ಸೈಡಲ್ಲಿ ವಾಲ್ ಇರ್ತಾವೆ, ಅದನ್ನು ಇದು ಮಾಡಿ ಖಾಲಿ ಮಾಡ್ಕೊಂತಾರೆ.
ಹಾಂ. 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 ಹಾಂ, ಈ ಗ್ಯಾಸ್ ಥರ ಅಲ್ಲ?
ಗ್ಯಾಸ್ ಥರ ಅಲ್ಲ, ಅದೇ ಮಾಮೂಲು ನೀರು ಥರನ ಪೈಪ್ ಹಚ್ಚಿ.
ಹಾಂ. ಹಾಂ. ಪೆಟ್ರೋಲ್ ಥರ.
ಹಾಂ, ಪೆಟ್ರೋಲ್ ಡೀಸೆಲ್ ಯಾವ ಥರ ಲೋಡ್ ಅನ್ಲೋಡ್ ಇರ್ತಾವೆ ಅದೇ ಸೇಮ್ ಇದು.
ಹಾಂ, ಪೆಟ್ರೋಲ್ ಡೀಸೆಲ್ ಥರ. ಹಾಂ, ಮತ್ತು ಬೇರೆ ಥರ ಅಲ್ಲ.
ಹಾಂ ಹಾಂ, ಗ್ಯಾಸ್ ಗೀಸ್ ಆ ಥರ ಏನಿಲ್ಲ.
ಹಾಂ. ಹಾಂ, ಇದಕ್ಕೆ ಟ್ಯಾಂಕ್ ಫುಲ್ಲಾಗಿ ಲೋಡ್ ಮಾಡ್ತಾರಾ ಏನು ಅರ್ಧ ಅಷ್ಟೇ ಲೋಡ್ ಮಾಡ್ತಾರಾ?
ಅದು ಗೇಜ್ ಅಂತ ಇರ್ತದೆ ಮೇಲುಗಡೆ ಆ ಗೋರ್ಮೆಂಟಿಂದ, ಅದು ಗೇಜಿಗೆ ಹಾಕ್ಬೇಕಷ್ಟೆ.
ಹ್ಞೂ. ಹ್ಞೂ, ಅದಕ್ಕಿಂತ ಜಾಸ್ತಿ ಹೋಗ್ಲಿಕ್ಕಿಲ್ಲ.
ಏ ಜಾಸ್ತಿನೂ ಹಾಕ್ಬಾರ್ದು, ಕಮ್ಮಿನೂ ಹಾಕ್ಬಾರ್ದು.
ಹಾಂ, ಕಮ್ಮಿ.
ಜಾಸ್ತಿ ಹಾಕಿದ್ರೆ ಇದಾಗುತ್ತೆ, ಕಮ್ಮಿ ಹಾಕಿದ್ರೆ ನಮಗೆ ಶಾರ್ಟೇಜ್ ಬರ್ತದೆ ಓನರ್ಗೆ. ನಮಗೆ ಸ್ವಲ್ಪ ಹೆಚ್ಚಿಗೆ ಹಾಕ್ಸ್ಕೊಂಬಂದಿರ್ತೀವಿ, ಸ್ವಲ್ಪ ಅದು ಇಲ್ಲಿಗೆ ಬರತ್ಲೆ ಲೆವೆಲ್ ಅಲ್ಲಿ ಕರೆಕ್ಟ್ ಬರ್ತದೆ.
ಹ್ಞೂ. ಹಾಂ. ಹಾಂ, ಅದು ಬಿಸಿಲಿಗೆ.
ಹಾಂ, ಬಿಸಿಲು ಅಂತ ಥಂಡಿ ವಾತಾವರಣ ಕೊಟ್ಟ ಯಾವ್ದಂಗೆ ಗೊತ್ತಿಲ್ಲ, ಅದು ಇಲ್ಲಿಗೆ ಬರತ್ಲೆ ಲೆವೆಲ್ ಒಟ್ಟು.
ಹಾಂ. ಹಾಂ. ಹಾಂ, ಕರೆಕ್ಟಾಗಿರುತ್ತೆ.
ಹಾಂ, ಗಾಡಿದು ಏನು ಶಾರ್ಟೇಜು ಅದು ಇದು ಏನು ಬರೋದಿಲ್ಲ.
ನೀವೇ ಹೇಳ್ತೀರಾ? ನೀವೇ ಹೇಳ್ತೀರಾ ಸ್ವಲ್ಪ ಜಾಸ್ತಿನೇ ಹಾಕಿ ಅಂತ?
ಹ್ಞೂ, ಅಲ್ಲಿ ಹೇಳ್ಬೇಕಾಗ್ತದೆ, ಯಾಕಂದ್ರೆ ರಿಸ್ಕ್ ನಮಗೆ ಅಲ್ಲ ಪಾಪ.
ಹಾಂ. ನಿಮ್ಮ.
ಸ್ವಲ್ಪ ಹೆಚ್ಚಿದ್ರಂದ್ರೆ ಏನಾಗೋದಿಲ್ಲ, ಹೆಚ್ಚಿತ್ತಂದ್ರೆ ಇವ್ರನ್ನ ಹೆಚ್ಚೈತೆ ಅಂತೇಳಿ ನಮ್ಗೆ ಕೊಡೋದಿಲ್ಲ, ಕಮ್ಮಿ ಬಂದ್ರೆ ಶಾರ್ಟೇಜ್ ಅಂತಾರೆ ಅಷ್ಟೇ.
ಹಾಂ. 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 ನಿಮ್ಮ.
ಅದಕ್ಕೆ ಸ್ವಲ್ಪ ಹೆಚ್ಚು ಹಾಕ್ಸ್ಬಿಟ್ರೆ ಅಂತಂದ್ರೆ ಎಲ್ಲ ಲೆವೆಲ್.
ಹಾಂ, ನಿಮ್ಮ ಮೇಲೆ ಬರುತ್ತೆ.
ನಮ್ಮಾಗಲ್ಲ, ನಮ್ಮಾಗ ಬರ್ತದೆ, ಓನರ್ಗೆ ಲಾಸ್ ಲಾಸ್ ಯಾರು ಮಾಡ್ಕೊಂತಾರೆ ಹೇಳಿ.
ಹಾಂ, ಅಂದರೆ ನೀವು ಇಷ್ಟು ಗಾಡಿ ಓಡಿಸಿದ್ರಲ್ಲ, ಈ BS6 16 wheel ಗಾಡಿ ಯಾವ ಥರ ಇದೆ?
ಇದು ನಮಗೆ ಚೆನ್ನಾಗಿದೆ ಗಾಡಿ ಓಡ್ಸೋಕ್ಕೆಲ್ಲ.
16 ವೀಲ್. ಹಾಂ, ಈ ಗಾಡಿ ಕಂಪ್ಲೇಂಟ್ ಜಾಸ್ತಿ ಅಂತಾರಲ್ಲ, ನಿಜನಾ?
ಹ್ಞೂ, ಕಂಪ್ಲೇಂಟು ಇರ್ತಾವೆ, ಸ್ವಲ್ಪ ಬಂದುಬಿಟ್ಟೆ ಮಾಡಿಸ್ಬೇಕು ಗಾಡಿ ಕೆಲಸ ಏನೇನದ.
ಹ್ಞೂ.
ನೀವು ಸ್ವಲ್ಪ ಕಂಪ್ಲೇಂಟ್ ಸ್ವಲ್ಪ ಕೆಲಸ ಇದ್ದದ್ನೇ ಮಾಡಿಸ್ಲಾರ್ದು ಹಂಗೆ ಹೊಡೆದ್ವಿ ಅಂದ್ರೆ ದೊಡ್ಡದು ಇದಾಗಿ ಕಂಪ್ಲೇಂಟ್ ಜಾಸ್ತಿ ಆಗ್ತಾವೆ.
ಹ್ಞೂ, ಹಾಗಲ್ಲ, ಇಂಜಿನ್ ಸೆನ್ಸರ್ ಪ್ರಾಬ್ಲಮ್ ಜಾಸ್ತಿ ಅಂತೆ.
ಹ್ಞೂ, ಸೆನ್ಸರ್ BS6 ಅಲ್ಲ, ಎಲ್ಲ ಸೆನ್ಸರ್ಗಳು ಜಾಸ್ತಿ ಇರ್ತವೆ.
ಹಾಂ. ಹಾಂ.
ಒಂದು ಏನಾರ ಆತಂದ್ರೆ ಏನು ಮಾಡೋಕ್ಕಿಲ್ಲ, ಎಲ್ಲ ಶೋರೂಮ್ನಾರ ಬರ್ಬೇಕು.
ಹ್ಞೂ.
ಈ ಎಲ್ಲ ಗಾಡಿ ಅಷ್ಟೇ ಇದೆ ಅಂತ ಇದಲ್ಲ, BS6 ಗಾಡಿ ಎಷ್ಟು ಇದಾವೆ ಎಲ್ಲ ಸೆನ್ಸರ್ ಪ್ರಾಬ್ಲಮ್ಮು.
ಹಾಂ. ಎಲ್ಲ ಗಾಡಿನಾ?
ಎಲ್ಲ ಗಾಡಿ ಏನಾರು ಒಂದು ಮಿಸ್ಟೇಕ್ ಆತಂದ್ರೆ ನಾವೇನು ಮಾಡಂತಿಲ್ಲ ಅದರಲ್ಲಿ.
ಹಾಂ.
ಸೆನ್ಸರ್ನಾಗ ಇರ್ತವೆ ಎಲ್ಲ. ಲ್ಯಾಪ್ಟಾಪ್ ಹಾಕಿ ನಮ್ಮದು ಇವಾಗ ನಮ್ಮ ಕೂಡ ಇನ್ನೊಂದು ಈಚರ್ ಗಾಡಿ ಬರಕತ್ತಿತ್ತು, ಅದು ಬೆಳಗಾವಿನಲ್ಲಿ ನಿಂತಿದೆ.
ಹಾಂ. ಹಾಂ, ಏನಕ್ಕೆ?
ಅದು ಏನೋ ಪಿಕಪ್ಪ ಇಲ್ಲ ಅಂತ, ಗಾಡಿ ಓಡವಲ್ದಂತ, ಪಿಕಪ್ ಡೌನ್ ಆಗಿದೆ, Sensor problem.
ಹಾಂ, ಅಂದರೆ ಸೆನ್ಸರ್. ಹಾಂ.
ಏನು ಮಾಡ್ಕೊಂಬೇಕು ಡ್ರೈವರ್, ನಾವು ಏನು ಮಾಡೋಕ್ಕಾಗೋದಿಲ್ಲ, ಶೋರೂಮಿಗೆ ಹೋಗ್ಬೇಕು.
ಹ್ಞೂ, ನಿಮ್ಮ ಕಂಪ್ನೀಲಿ ಎಲ್ಲ BS6ಏನಾ?
ಹಾಂ, ಎಲ್ಲ BS6 BS4 ಅದಾವು, BS3ನೂ ಅದಾವು.
ಹಾಂ. ಹಾಂ, ಜಾಸ್ತಿ BS6 ಇದೆ.
ಹ್ಞೂ, BS6 ಜಾಸ್ತಿ ಇದೆ.
ಹಾಂ, ಇವಾಗ ನೀವು ಹೇಳಬೇಕಾಗತ್ತಾ ನಿಮ್ಗೆ ಯಾವ ಗಾಡಿ ಬೇಕು ಆ ಗಾಡಿ ಕೊಟ್ಬಿಡ್ತಾರಾ?
ಹ್ಞೂ. ಹಾಂ, ಕೊಡ್ತಿದ್ದಾರೆ. ನಾವು ಅಂದ್ರೆ ಒಂದು ಗಾಡಿ ಕೊಟ್ಟಿಂದ ಒಂದು ತಿಂಗಳ 2 ತಿಂಗಳು ಮಾಡಬೇಕು. ಅದೇನೋ ಸೆಟ್ ಆಗವಲ್ದು ಅಂತಂದ್ರೆ ಮತ್ತೆ ಚೇಂಜ್ ಮಾಡ್ಬೋದು.
ಹ್ಞೂ, ಅದೇನಕ್ಕೆ ಸೆಟ್ ಆಗಿಲ್ಲ ಅಂತ ಹೇಳಬೇಕಾಗತ್ತ ಅವರಿಗೆ?
ಹಾಂ, ನಮ್ಗೆ ಹಿಂಗೆ ಎಲ್ಲ ಕಂಪನಿ ಏನೋ ಹಿಂಗೆ ಚೆನ್ನಾಗಿರೋದು ನಮ್ಗೆ ಇದೇ ಸೆಟ್ ಆಗಿದೆ, ಇದು ಕೊಟ್ಟಾರ ಅದು ನಮ್ದಿದೆ.
ಹಾಂ. ಹಾಂ, ನೀವು ಇದಕ್ಕಿಂತ ಮೊದಲು ಬೇರೆ ಗಾಡಿ ಕೊಟ್ಟಿದ್ದೀರಾ?
ಹಾಂ, ಟಾಟಾ ಸಿಗ್ನಾ ಕೊಟ್ಟಿದ್ದರು.
ಯಾವ್ದು ಕೊಟ್ಟಿದ್ದೀರಾ? ಅದು 16 ವೀಲ್.
ಹಾಂ, ಅದೇ 16 ಇಲ್ಲ.
ಹಾಂ, ನಿಮ್ಮ ಕಂಪ್ನೀಲಿ ಎಲ್ಲ 16 ವೀಲ್ ಗಾಡಿನೇನಾ?
ಹಾಂ, 16 ಇಲ್ಲ 14 ಇಲ್ಲ ಎರಡೂ ಇದೆ.
ಹಾಂ ಹಾಂ, ಅದು ಎತ್ನಾಲ್ ಗಾಡಿನೇ.
ಎತ್ನೇಲು ನಮ್ಮ ಸಣ್ಣ ಪೆಟ್ರೋಲು ಡೀಸೆಲ್ ಹೊಡ್ಯಾಕ ಟ್ಯಾಂಕರ್ ಕೂಡ ಅದಾವೆ.
ಹಾಂ, ಅಂದರೆ ಲೋಕಲಲ್ಲೇ.
ಹಾಂ, ಅಲ್ಲೇ ಲೋಕಲ್ ಅವು ಜಾಸ್ತಿ ಅಲ್ಲ, ಇವೇ ಜಾಸ್ತಿ ಎತ್ತನೆಲ್ಲ ಗಾಡಿ.
ಹಾಂ.
ನಮ್ಗೆ ಇದೇ ಊಟ ಗೀಟ ಅಡುಗೆ ಮಾಡ್ಕ್ಯಂದು ಇದು ಫ್ರೀ ಇರಲಿಲ್ಲ ಅದು.
ಹ್ಞೂ.
ಅದಕ್ಕೆ ಈ ಗಾಡಿ ಸೆಟ್ ಆಗೋದಿಲ್ಲ. ನಮ್ಮ ಮೊದಲ ಇಂಥ ಗಾಡಿ ಹೊಡೆದಾರಲ್ಲ, ನಮಗೆ ಫ್ರೀಯಾಗಿ ಗಾಳಿ ಗೀಳಿ ಬರ್ಬೇಕು.
ಹ್ಞೂ. ಓನರಿಗೆ ಹಾಗೆ ಹೇಳಿದ್ರಾ?
ಏ ಓನರ್ಗಲ್ಲ, ಅದು ಅಲ್ಲಿ ನಮ್ಮ ಮ್ಯಾನೇಜರ್ ಇದ್ದಾರೆ, ಮ್ಯಾನೇಜರಿಗೆ ಹೇಳಿದ್ವಿ, ಆತು ಚೇಂಜ್ ಮಾಡಿ ಅಂತಂದರು.
ಹಾಂ. ಹಾಂ.
ಈ ಲೈಲ್ಯಾಂಡ್ ಕೊಟ್ಟರು, ತಗೊಂಬಂದ್ವಿ.
ಹಾಂ, ಅಂದರೆ ಯಾವ ಗಾಡಿಗೆ ಬೇಕಾದರೆ ಆ ಗಾಡಿ ಕೊಡ್ತಾರೆ.
ಹ್ಞೂ ಹ್ಞೂ
ಹಾಂ, ನಿಮ್ಗೆ ಬೇಕಾಗಿದಂಥ ಗಾಡಿ.
ಹಾಂ, ಲೈಲ್ಯಾಂಡು, ಟಾಟಾ, ಇವು ಈಚೇರು ಇದು ಐಷರ್ ಇದು 16 ಓಡಿಸಿಲ್ಲ, ಕ್ಯಾಂಟ್ರ್ ಗಾಡಿ ಸಣ್ಣ ಚಿಕ್ಕದು ಓಡಿಸಿದ್ವಿ.
ಹಾಂ. ಐಷರ್ ಓಡಿಸಿದ್ರಾ? ಹಾಂ. ಹ್ಞೂ, ಅದು ಚೆನ್ನಾಗಿ ಅನಿಸಿಲ್ವಾ?
ಅದು ಚೆನ್ನಾಗಿತ್ತು. ಹಾಗೆ ನಾವು ಒಂದು ವರ್ಷ 2 ವರ್ಷ ಮಾಡೋದು, ಮತ್ತೆ ಹಾಂ 2 ತಿಂಗಳು 3 ತಿಂಗಳು ಮಾಡೋದು, ಊರಿಗೆ ಹೋಗ್ತೀವಿ.
ಮತ್ತೆ ಬಿಡೋದು. ಹಾಂ. ಹಾಂ.
ಒಂದು ಅಷ್ಟು ದಿನ ಮಾಡಿ ಮತ್ತೆ ಊರಲ್ಲಿ ಇರ್ತೀವಿ.
ಹ್ಞೂ.
ಹಾಗೆ ನಮ್ಮದು.
ಹಾಂ, ಈ ಕಂಪ್ನಿಯಲ್ಲಿ ರಜೆ ಕೇಳಿದರೆ ಕೊಡ್ತಾರಾ?
ರಜೆ ಕೊಡ್ತಾರೆ.
ಹಾಂ.
ನಮ್ಮ ಮನೆಯಲ್ಲಿ ಏನೋ ಒಂದು ಇದು ಏನಾರು ಇತ್ತು ಅಂದ್ರೆ ಹೇಳಿ ರಜೆ ಮಾಡಿ ಹೋಗ್ಬೋದು.
ಹಾಂ, ಈಗ ಸ್ಯಾಲ್ರಿ ಕಟ್ ಮಾಡ್ತಾರೆ?
ಹ್ಞೂ, ಸ್ಯಾಲ್ರಿ ಕಟ್ ಮಾಡ್ತಾರೆ.
ಅಂದರೆ ಒಂದು ದಿನಕ್ಕೆ ಎಷ್ಟು ಕಟ್ ಮಾಡ್ತಾರೆ?
ಅದು ಅವ್ರದ್ದು ಎಷ್ಟು ಇರ್ತದೆ ಅದ್ರ ನಮಗಿನ್ನ ಅದು ಇನ್ನೂ ಕಟ್ ಮಾಡಿದ್ದು ಅದು ಗೊತ್ತಿಲ್ಲ.
ಹ್ಞೂ. ಹಾಂ.
ಮತ್ತು ಈಗ ನಾವು ಮನೆಗೆ ರಜೆ ಮಾಡಿ ಹೋದ್ವಿ ಅಂದ್ರೆ ಪೇಮೆಂಟ್ ಯಾರು ಕೊಡ್ತಾರೆ ಹೇಳು?
ಹಾಂ, ಹಾಗಲ್ಲ.
ಏ ಒಂದಿನ ಎರಡು ದಿನ ಅಂದ್ರೆ ನಡಿತದೆ, 15 ದಿನ ಒಂದು ತಿಂಗಳು ಹೋದ್ವಿ ಅಂದ್ರೆ ಯಾರು ಕೊಡ್ತಾರೆ ಹೇಳು?
ಹಾಂ. ಕೆಲವೊಂದು ಡ್ರೈವರ್ಸ್ಗಳಿಗೆ ಬತ್ತಿ ಅಂತ ಬರ್ತಾ ಇರುತ್ತಲ್ಲ, ಬತ್ತಿ.
ಹ್ಞೂ. ಹಾಂ, ಬತ್ತ ಬತ್ತ ಅದು ಟೀ ಕಾಸು ಅದು ಕೊಡ್ತಾರೆ.
ಹಾಂ.
ಆ ಥರ ಏನಿಲ್ಲ ನಮ್ಮದು, ಫಿಕ್ಸ್ ಪೇಮೆಂಟ್ ಅಷ್ಟೆ.
ಹಾಂ, ಫಿಕ್ಸ್ ಅಂದರೆ ಟ್ರಿಪ್ಪಿಗೆ.
ಟ್ರಿಪ್ಪಿಗೆ ಕೊಡ್ತಾರೆ.
ಹಾಂ, ಟ್ರಿಪ್ಪಿಗೆ ಎಷ್ಟು ಕೊಡ್ತಾರೆ?
ಟ್ರಿಪ್ಪಿಗೆ ಈ ಮಂಗಳೂರು ಆ ಕಡೆ, ತಮಿಳ್ನಾಡು ಹೊಡೆದು ನಾವು ಆ ಕಡೆ 4,000 5,000 ಕೊಡ್ತಾರೆ ಟ್ರಿಪ್ಪಿಗೆ.
ಕೇರಳ. ಹಾಂ. ಹಾಂ, ಅಂದರೆ ಎಷ್ಟು ಉಳಿಯುತ್ತೆ?
ಅದರಲ್ಲಿ ಆಟೋ ಗೀಟೋ ಎಲ್ಲ ಕೊಡಬೇಕಲ್ಲ.
ನಿಮ್ಮ ಕೈಯಿಂದ ಕೊಡೋದಾ?
ಅವರು ಕೊಟ್ಟಿರ್ತಾರೆ, ಅದೇ ಅದೇ ಕೊಟ್ಟಿರ್ತಾರೆ, ಅದು ಅಡ್ವಾನ್ಸ್ ಅಂತ ಕೊಟ್ಟಿರ್ತಾರೆ.
ಅದೇ ಅದರಿಂದನೇ ಕೊಡೋದು. ಹಾಂ.
ಅದನ್ನು ಅಲ್ಲೇ ಈಗ ಮತ್ತೆ ಇಲ್ಲಿಗೆ ಹೋಗ್ಬೇಕಾದ್ರೆ ಎಷ್ಟು ಒಂದು 5,000 ಕೊಟ್ಟಿದ್ದಾರೆ.
ಹಾಂ, ಇವಾಗ ಗೋವಾ ಹೋಗಲಿಕ್ಕೆ.
ಹಾಂ, ಇದು ಆಲ್ಟೋ ಅಲ್ಲೇ ಕೊಟ್ಕೊಂತ ಬರೋದು.
ಹ್ಞೂ. ಹ್ಞೂ. ಹ್ಞೂ, ಎಷ್ಟು ಉಳಿಯುತ್ತೆ?
ನಾವು ಇನ್ನೂ ಈಗ ಇಲ್ಲೇ ಇದ್ದೀವಿ, ಇನ್ನೂ ಮುಟ್ಟಿಲ್ಲ, ಪಾಯಿಂಟ್ ಮುಟ್ಟಿಲ್ಲ.
ಹಾಂ. ಹಾಂ, ಅಂದರೆ ಇನ್ನೂ ಮಟ್ಟ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಿರೋದು.
ಹಾಂ, ಹೋದ್ರೆ ಮಾಹಿತಿ ಇರ್ತಲ್ಲ.
ಹಾಂ. ಹಾಂ, ಅಂದರೆ ತಮಿಳ್ನಾಡು ಕಡೆ ಹೋಗಿದ್ರೆ ಎಷ್ಟು ಉಳಿಯುತ್ತೆ ನಿಮಗೆ?
ಅಲ್ಲೇ ಎಲ್ಲ ಕಡೆ ಆಟೋ ಕೊಟ್ಕೊಂತ ಹೋಗ್ಬೇಕು ಮಾಮೂಲು.
ಹ್ಞೂ, 1,000 ಉಳಿಬೋದು ಅಷ್ಟೇ.
ಹ್ಞೂ. ಹಾಂ, ಟೀ ಕಾಸಿಗೆ ಅಷ್ಟೇ.
ಹಾಂ, ಅಲ್ಲಿಂದ ಅಲ್ಲಿಗೆ.
ಹಾಂ.
ಹಾಂ, ಈ ಕಂಪ್ನೀಲಿ ಸ್ಯಾಲ್ರಿ ಚೆನ್ನಾಗೈತಲ್ಲ?
ಹಾಂ, ಸ್ಯಾಲ್ರಿ ಒಂದಿದೆ, ಅದೇ ಮಾಡೋದಷ್ಟೇ.
ಹಾಂ. ಹ್ಞೂ, ಬೇರೆ ಕಂಪ್ನಿಗೆ ಹೋಲ್ಸಿದ್ರೆ ಈ ಕಂಪ್ನಿಲಿ ಸ್ಯಾಲ್ರಿ ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿದೆ. ಬೇರೆ ಗಾಡಿ ಇದಾವೆ ಅವು, ಬಾಡಿ ಗಾಡಿ ಲಾಂಗ್ ಗಾಡಿ ಹೊಡೆದ್ರೆ ಅದ್ರ ಪೇಮೆಂಟ್ ಅದ್ರ ತಕ್ಕಂಗೆ, ಇದ್ರ ಪೇಮೆಂಟ್ ಇದ್ರ ತಕ್ಕಂಗೆ.
ಹಾಂ.
ಇನ್ನು 40,000 ಕೊಡ್ತಾರೆ. ಅವು ಲಾಂಗ್ ಅಡ್ಡಾಡ್ಬೇಕು.
ಯಾವುದಕ್ಕೆ, ಬಾಡಿ ಗಾಡಿಗೆ?
ಬಾಡಿ ಗಾಡಿ ಅಲ್ಲ, ಅದು ಕೊರಿಯರ್ ಗಾಡಿ ಬರ್ತಿದೆ ಇನ್ನೊಂದು.
ಹಾಂ, ಡೆಲಿವರಿ ಗಾಡಿ.
ಹಾಂ, ಡೆಲಿವರಿ.
ಹಾಂ, ಬೆನ್ಜು ಮತ್ತು ವೋಲ್ವೋ ಇದೆ.
ಅವಕ್ಕೆಲ್ಲ. ಹಾಂ ಹಾಂ, ಓಲ್ವೋ ಅವಕ್ಕೆಲ್ಲ ಇದೆ. ಹೆಂಗೆ ಗಾಡಿ ತಕ್ಕಂಗೆ ಗಾಡಿ ಎಲ್ಲೆಲ್ಲಿ ಗಾಡಿ ಓಡಿಸ್ತಾರೆ ಆ ಲೆವೆಲಿಗೆ ಪೇಮೆಂಟ್ ಇಟ್ಟಿರ್ತಾರೆ ಓನರ್ಗಳು.
ಹಾಂ, ಅಂದರೆ ಅವ್ರ ಲಾಭಕ್ಕೆ ಯಾವ ಥರ ಇದೆ ಅಂತ.
ಹಾಂ, ಅವರಿಗೆ ಲಾಭ ಆಗಿರ್ಬೇಕು, ನಮಗೂ ಲಾಭ ಆಗಿರ್ಬೇಕು, ಡ್ರೈವರ್ನು ಮಾಡ್ತಿರ್ಬೇಕು.
ಹಾಂ.